ನಾವೇನ್ ಮಾಡ್ತಾ ಇದ್ವಿ, ಮೈನಾರಿಟೀಸ್ ಕಾಲೋನಿ ಎಲ್ಲೆಲ್ಲಿದೆ ABC ಅಂತ ಕ್ಯಾಟಗರಿ ಮಾಡಿದ್ದೀವಿ. ಅಂದ್ರೆ ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಇದೆ, ಅಲ್ಪಸಂಖ್ಯಾತರು ಎಲ್ಲಿ ಜಾಸ್ತಿ ಇದ್ದಾರೆ, ಆ ಕಡೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ಕಾಂಗ್ರೆಸ್ಸಲ್ಲೂ ಕೊಟ್ಟಿದ್ದೀವಿ, ಬಿಜೆಪಿಯಲ್ಲೂ 29 ಜನಕ್ಕೆ ಕೊಟ್ಟಿದ್ದೀನಿ, JDS ಅವ್ರನ್ನ 8 ಜನಕ್ಕೆ ಕೊಟ್ಟಿದ್ದೀನಿ. ಅದು ನಿಮಗೂ 5 ಕೋಟಿ ಕೊಟ್ಟಿದ್ದೀನಿ, ನಮ್ಮ ಅಶೋಕ್ ಅವ್ರಿಗೂ 5 ಕೋಟಿ ಕೊಟ್ಟಿದ್ದೀನಿ, ಬಸವರಾಜ್ ಮಾಜಿ ಮುಖ್ಯಮಂತ್ರಿ ಬಸವರಾಜ ಸಾಹೇಬ್ರಿಗೂ 5 ಕೋಟಿ ಕೊಟ್ಟಿದ್ದೀನಿ, 29 ಜನಕ್ಕೆ ಇಟ್ಟಿದ್ದೀನಿ. ಈಗ ಯಾರು MLAಗಳು ಬಂದು ಕೇಳ್ಕೊಂಡಿಲ್ಲ ಅಂದ್ರೆ ನೋಡಿ, ನನ್ಗೆ ಕೊಟ್ಟಿ ನಿಮ್ಗೆ ಹೆಂಗ್ ಅದೇ ನಿಮ್ಮ ಮಾತಿಗೆ ಬರ್ತಾ ಇರೋದು, ನಿಮ್ಮ ಮಾತಿಗೆ ಬರ್ತಾ, ನಾನು ಬರ್ತೀನಿ, ಒಂದ್ ನಿಮಿಷ ಕೇಳಿ, ನಿಮ್ಮ ಮಾತಿಗೆ ಬರ್ತಾ ಇರೋದು. ಈಗ ಬಹಳ ಜನ ಕೇಳಿ ಸರ್, ನಾನು ಹೇಳ್ತೀನಿ. ಈಗ ಉಡುಪಿ MLA ಏ ಕೇಳಿ ಸರ್,
ಮಾತ್ರ ಕೊಟ್ಕೊಳ್ಳಿ.
ಆಯ್ತು, ಈಗ ಕ್ವಶನ್ ಅವರ್ ಚರ್ಚೆ ಅಲ್ಲ, ಕ್ವಶನ್ ಅವರ್ ಚರ್ಚೆ ಮಾಡಿ, ಕ್ವಶನ್ ಅವರ್
ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡಿ ನೀವು. ಒಂದ್ ನಿಮಿಷ.
ಸರ್, ನಾನು ಕೇಳಿದ್ದೆ
ಇದು.
ಇಲ್ಲ, ಒಂದ್ ನಿಮಿಷ, ನಾನು ಮಾತಾಡಕ್ ಕೊಡ್ತೀನಿ ತಾನೆ, ನಾನು ಆಮೇಲೆ ಮಾತಾಡಿ
ಸರ್ ದೇವದುರ್ಗಕ್ಕ. ಸರ್, ಸರ್, ಒಂದ್ ನಿಮಿಷ.
ಈಗ ಮಂತ್ರಿಗಳ ಉತ್ತರ ಸರಿಯಾಗಿ ಕೊಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಈಗ.
ಆಯ್ತು, ನೀವು ಕೇಳ್ತಾ ಇದ್ರ ಆಯ್ತು, ಯತ್ನಾಳ್ ಸಾಹೇಬ್ರಿಗೆ ಮಾತಿಗೆ ಉತ್ತರ ಕೊಡ್ತೀನಿ.
ಅರೆ ಕರ್ನಾಟಕದಾಗ ಹೆಚ್ಚು ಅಲ್ಪಸಂಖ್ಯಾತರು
ಆಯ್ತು, ಯಾರಿಗೂ ಬೇಡ.
ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್.
ನನ್ನ ಮತ ಕ್ಷೇತ್ರ
ಮಂತ್ರಿಗಳೇ, ಕ್ವಶನ್ಗೆ ಸಂಬಂಧಪಟ್ಟ ಉತ್ತರ ಕೊಡಿ ಸಾಕು.
ಈಗ ಕ್ವಶನ್ ಪಟ್ಟಕ್ಕೆ ಸಂಬಂಧ ಈಗ ಇಲ್ಲ, ಮಾನ್ಯ
ಸರ್. ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಈ ರಾಜ್ಯದಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರು ನನ್ನ ಕ್ಷೇತ್ರ,
ಸದಸ್ಯರು ಕೇಳಿರೋ ಪ್ರಶ್ನೆಗೆ ಒಂದ್ ನಿಮಿಷ.
ಓಕೆ,
ಅವರು ನನಗೆ ಕೊಡ್ತಾ ಇಲ್ಲ.
ಅವ್ರು ಮನವರಿಕೆ ಮಾಡಿ ಕೊಡ್ತಾರೆ.
ನನ್ನ ಕ್ಷೇತ್ರದಲ್ಲಿ 1,20,000 ಮತದಾರರ ಅಲ್ಪಸಂಖ್ಯಾತರು.
ಓಕೆ,
ಆಯ್ತು
ಜಮೀರ್ ಅಹ್ಮದ್ ಅವ್ರಿಗೆ ಅದು ಕಾಣಿಸಲಾಗೈತೆ. ಅವ್ರಿಗೆ 5 ಕೋಟಿ, ಅವ್ರಿಗೆ 5 ಕೋಟಿ, ಇವ್ರಿಗೆ 5 ಕೋಟಿ, ಅಡ್ಜಸ್ಟ್ಮೆಂಟ್.
ಮನೆ ಅಧ್ಯಕ್ಷ, ನಾನು ಕೂಡ ದೇವದುರ್ಗ ಕೇಳಿದ್ದೆ, ನನಗೂ ಕೊಟ್ಟಿಲ್ಲ.
ಆಯ್ತು ಆಯ್ತು ಆಯ್ತು, ಕೂತ್ಕೊಳ್ಳಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಆಯ್ತು, ಕೂತ್ಕೊಳ್ಳಿ. ಈಗ ಸದಸ್ಯರೇ, ಒಂದೇ ನಿಮಿಷ, ನಿಮ್ಮ ಮಾತಿಗೆ ಉತ್ತರ
ಮಾನ್ಯ ಒಂದೇ ನಿಮಿಷ,
ಕ್ವಶನ್ ಕೇಳಿದ ಸಬ್ ಕ್ವಶನ್
ಕೊಡ್ತೀನಿ, ಒಂದ್ ನಿಮಿಷ,
ಒಂದ್ ನಿಮಿಷ ಹೇಳ್ತೀನಿ
ಕೇಳ್ತಾರೆ.
ಒಂದ್ ನಿಮಿಷ. ಈಗ ಮಾನ್ಯ ಸದಸ್ಯ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡಿ, ಒಂದೇ ನಿಮಿಷ.
ಸರ್. ಅಲ್ಪಸಂಖ್ಯಾತರಿಗೂ ನೀವು ವಂಚನೆ ಮಾಡಿದಿರಿ.
ಆಮೇಲೆ ಒಂದ್ ನಿಮಿಷ.
ಹೇಳಿದ 1000 ಕೋಟಿ
ಆಯ್ತು,
ಈಗ ಮಾನ್ಯ ಸದಸ್ಯರು ಯತ್ನ,
ಬಿಡುಗಡೆ ಮಾಡಿದ್ದು ಕಡಿಮೆ ಅಂತ ಹೇಳ್ತೀರಿ. ಅವರಿಗೂ ಕೂಡ ಘೋಷಣೆ ಮಾತ್ರ ನಿಮ್ದು, ಕೊಡೋದಿಲ್ಲ.
ಅದು ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿದ ಕ್ವಶನ್
ಒಂದೇ ಒಂದೇ ನಿಮಿಷ.
ಇದು ಎಲ್ಲಿ ತಗೊಂಡು ನಿಲ್ಲಿಸ್ತೀರಿ?
ಅವರ್, ಬಜೆಟ್ ಅಲ್ಲಿ ಮಾತಾಡಿ, ಇದು ಕ್ವಶನ್ ಅವರ್. ವಿಜಯೇಂದ್ರ ಸಬ್ ಕ್ವಶನ್ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಯತ್ನಾಳ್ ಸಾಹೇಬರು ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ನೀವು ಕೊಡ್ಬೇಕಾ ದುಡ್ಡು? ಬೇಕಾ ಗ್ರ್ಯಾಂಟ್? ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡ್ತೀರಾ?
ಮಿನಿಸ್ಟರ್ ಅವರೇ,
ತಾವಾಗಿ ತಾವು MLA ಆಯ್ಕೆ ಆದ್ಮೇಲೆ ಯಾವ ಬುರ್ಕ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು, ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು?
ಮಿನಿಸ್ಟರ್ ಅವರೇ, ನೀವು ಕ್ವಶನ್ಗೆ ಉತ್ತರ ಕೊಡಿ. ಮಿನಿಸ್ಟರ್ ಕ್ವಶನ್ ಉತ್ತರ ಕೊಡಿ.
ನೀವು ಹೇಳಿ, ಹೆಂಗ್ ಕೊಡೋದು ಹೇಳಿ ನೀವು?
ನೀವು ಅಲ್ಪಸಂಖ್ಯಾತರ ಮಂತ್ರಿ
ಹೆಂಗ್ ಕೊಡೋದು ನಾವು?
ನಿಮ್ ಕ್ಷೇತ್ರದಲ್ಲಿ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು ನಿಮ್ಗೆ?
ಕೊಟ್ಟಿಲ್ಲ.
ಅಲ್ಲ, ಅಲ್ಪಸಂಖ್ಯಾತರು ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು? ತಾವೇ ಹೇಳಿದ್ದೀರಾ ನಾನು
ಅಂದ್ರೆ ಬರೀ ನೀವು
ಸಭಾಧ್ಯಕ್ಷರೇ,
ಕ್ವಶನ್ ಉತ್ತರ ಕೊಡಿ ನೀವು.
ಕೊಡ್ತೀರಾ, ಕೊಡಿ, ಅಭಿವೃದ್ಧಿ ಮಾಡ್ಸಿ.
ಮುಸ್ಲಿಂ ಬುರ್ಕ ಹಾಕಿರೋರು ಬರಬಾರ್ದು, ಗಡ್ಡ
ನೋಡಿ, ಅಲ್ಲ, ಕೊಡಿ, ಅಭಿವೃದ್ಧಿ ಮಾಡ್ತಾರೆ.
ಸರ್ಕಾರವಾಗಿ ಕೆಲಸ ಮಾಡ್ತೀವಿ.
ಬಿಟ್ಟವ್ರು ಬರಬಾರ್ದು, ಯಾವ
ಇಲ್ಲ ಅಂತ ಹೇಳಿ ಕೊಡಬಾರ್ದು
ಒಂದ್
ಮುಸ್ಲಿಮು ಬರಬಾರ್ದು,
ಅಂತಿದ್ಯಾ?
ಸರ್ಕಾರವಾಗಿ ಕೆಲಸ ಮಾಡ್ಲಿಕ್ಕೆ ಹೇಳ್ತೀವಿ ಹೊರತು
ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ
1,20,000
ಇಲ್ಲಿ
ಅಂತಿದ್ದೀರಾ. ನಾವು
ಅಲ್ಪಸಂಖ್ಯಾತರು ಅವ್ರು
ವ್ಯಕ್ತಿಗತವಾಗಿ
ಯಾವ ಇದ್ಮೇಲೆ ನೀನ್ ಕೊಡ್ಬೇಕು
ಯಾರು ಹಂಗಾದ್ರೆ?
ವ್ಯತ್ಯಾಸ ಅಲ್ಲ.
ಅಂತ ನೀನ್ ಕೇಳ್ಕೊಂತೀವಿ,
ಅಲ್ಲ, ಈಗ ಅವ್ರ ಕ್ಷೇತ್ರದ
ಆಯ್ತು,
ತಾವೇ ಹೇಳಿದ್ದೀರಾ.
1,20,000
ಇಲ್ಲ, ಅವ್ರ ಮಾತು
ಕ್ವಶನ್
ಅಲ್ಪಸಂಖ್ಯಾತರು ಅಲ್ವಾ?
ಒಂದು
ಉತ್ತರ ಕೊಡಿ.
ಅವ್ರು
ಸರ್ಕಾರ ಎಲ್ಲಾ
ವಿಜಯೇಂದ್ರ ಅವ್ರದ್ದು ಕ್ವಶನ್ಗೆ ನೀವು ಪ್ರತ್ಯೇಕ ಮಾತಾಡೋದು.
ಅವ್ರು ಹೇಳಿದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ.
ಕ್ಷೇತ್ರದ ಎಲ್ಲಾ
ಆಯ್ತು
ಅವ್ರು ಹೇಳಿದಕ್ಕೆ
ಮತದಾರರನ್ನು ತಲುಪಬೇಕಾಗಿದೆ.
ವಿಜಯೇಂದ್ರ, ಆಯ್ತು
ಇಲ್ರಿ, ಅವರೇ MLA ಆದ್ಮೇಲೆ ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ, ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ, ಯಾವ ಬುರ್ಕಾ ಇರೋರು
ಸರ್ಕಾರ ಎಲ್ಲರನ್ನು ತಲುಪಬೇಕಾಗಿದೆ. ಸರ್ಕಾರದಲ್ಲಿ ಹೌದ್ರಿ, ಅವ್ರು ಹೇಳ್ತಾರೆ, ನೀವು ಸರ್ಕಾರವಾಗಿ ಕೆಲಸ ಮಾಡಿ,
ವಿಜಯೇಂದ್ರ,
ಬರ್ಬಾರ್ದು, ಮತ್ತೆ ಹೆಂಗ್ ಕೊಡ್ಲಿ ದುಡ್ಡು ನಾನು, ಹೆಂಗ್ ಅನುದಾನ ಕೊಡ್ಲಿ?
ನೀವು ಸರ್ಕಾರವಾಗಿ ಕೆಲಸ ಮಾಡಿ, ಅಲ್ಲ ನೀವು ಮಂತ್ರಿಯಾಗಿ ಕೆಲಸ ಮಾಡ್ರಿ ಸ್ವಾಮಿ, ಅಲ್ಲ ನೀವು ಮಾಡಿ ಕೆಲಸ,
ನನ್ಗೊತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ, ಅವ್ರು ದುಡ್ಡು ಕೊಟ್ಟು ಕೆಲಸ ಮಾಡಲ್ಲ ಅಂತ ಅವರೇ ಹೇಳಾದ್ಮೇಲೆ ನನ್ ದುಡ್ಡು ಹೆಂಗ್
ಮಂತ್ರಿ ಅವರೇ,
ನೀವು ಯಾಕೆ ಕೆಲಸ ಮಾಡಿ,
ಕೊಡ್ಲಿ?
ಮಂತ್ರಿ ಅವರೇ,
ನನ್ ದುಡ್ಡು ಹೆಂಗ್ ಕೊಡ್ಲಿ?
ನೀವು ಸರ್ಕಾರವಾಗಿ ಮಾಡಿ, ನೀವು ಸರ್ಕಾರವಾಗಿ ಕೆಲಸ ಮಾಡಿ, ಅವ್ರೇನ್ ಮಾಡ್ಬೇಕಾ?
ಆ ಸರ್ಕಾರ ಮಾಡಕ್ ಬಿಡಲ್ಲ ತಾನೆ MLA.
ನೀವು ಸರ್ಕಾರ
ಅವ್ರು ಹೇಳಿ ನಾನ್ ಮಾಡಕ್ಕಾಗಲ್ಲ, ನೀವು ಮಾಡಿ ಅಂದ್ರೆ ನಾವು ಮಾಡ್ತೀವಿ.
ಮಂತ್ರಿ ಅವರೇ,
ಮಾಡ್ರಿ, ನೀವು ಸರ್ಕಾರವಾಗಿ ಕೆಲಸ ಮಾಡ್ರಿ.
ಅವ್ರು ಹೇಳ್ಕೊಳ್ಳಿ, ಈಗ ಶಾಸಕರಾಗಿದ್ದಾರೆ, ಅವ್ರನ್ನ ಓವರ್ಕಮ್ ಮಾಡಕ್ ಆಗಲ್ಲ
ಸರ್ಕಾರ
ಇಲಾಖೆ ಇಲ್ಲೇನ್ ಜಮೀರ್ ಅಲ್ಲ, ಸರ್ಕಾರದ ದುಡ್ಡು.
ಸರ್. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಅವರು ಶಾಸಕರಾಗಿದ್ದಾರೆ, MLA ಆಗಿದ್ದಾರೆ, ಅವ್ರು ಬಿಟ್ಟು ನಾವು ಕೆಲಸ ಮಾಡಕ್ ಆಗಲ್ಲ.
ಅವ್ರೇನ್ ಮಾಡ್ಬೇಕಿಲ್ಲ, ಸರ್ಕಾರ ನೀವು ಮಾಡ್ಬೇಕ್ರಿ.
ಅವ್ರು ಹೇಳ್ಬಿಡ್ಲಿ, ನಾನ್ ಮಾಡಕ್ಕಾಗಲ್ಲ ಅಂತ ನಾನು ಮಾಡ್ತೀನಿ ನಾನು.
ಆಯ್ತು ಈಗ.
ಸಭಾಧ್ಯಕ್ಷರೇ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ,
ನೀವು ನಾವು ಫಾಲೋ ಮಾಡ್ಕೊಂಡು.
ಅವ್ರು ಕೆಲಸ ಮಾಡಿದ್ರೆ ಹಣ ಬಿಡುಗಡೆ ಮಾಡೋದು.
ಪ್ರಶ್ನೆ ಮಾಡೋದು ನಮ್ ಕೆಲ್ಸ.
ಆಯ್ತು, ಈಗ ನೀವು ಕೂತ್ಕೊಳ್ಳಿ. ಈಗ ಪ್ರಶ್ನೆ ವಿಜಯೇಂದ್ರ ಪ್ರಶ್ನೆ.
ಪ್ರಶ್ನೆ ಮಾಡ್ತೀವಿ, ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಉತ್ತರ ಕೊಡೋದು ಅವ್ರ ಕೆಲಸ.
ಆಯ್ತು, ಅವ್ರ ಪ್ರಶ್ನೆ ಹೇಳ್ತಾರೆ, ನೀವು ಕೂತ್ಕೊಳ್ಳಿ ಈಗ.
ಅವ್ರು ಉತ್ತರ ಕೊಡಬೇಕು. ನಮ್ಮ ಅಭಿಪ್ರಾಯ ಹೇಳೋದಲ್ಲ ಅವರು.
ಪ್ರಶ್ನೆ ಕೇಳಿ ವಿಜಯೇಂದ್ರ, ಪ್ರಶ್ನೆ ಕೇಳಿ.
ನಾವು ಕೂತ್ಕೊಳ್ಳೋದಲ್ಲ, ಅವ್ರು ಹೇಳ್ತಾರೆ
10 ಕೋಟಿ ಕೊಡ್ತಾ ಇದ್ದೆ ಆ ಮಾತು
ಆಯ್ತು, ಅಧ್ಯಕ್ಷ
ಮೊನ್ನೆ ಮೊನ್ನೆ ಹೇಳಿದ್ರೆ
ತಾವು ಹೇಳಿದ್ರೆ
ಮಾತ್ರ ಪ್ರಶ್ನೆ ಕೇಳಿ.
ನಾವು ಕೇಳ್ಕೊಂಡು ಕೂತ್ಕೋಬೇಕಾ?
ನನ್ ಬರೋದ್ ಬೇಡ, ಮುಸ್ಲಿಮರ ಕೆಲಸ ಇಲ್ಲ.
ವಿಜಯೇಂದ್ರ.
ತಾವ್ ಹೇಳಿದ್ದಕ್ಕೆ ತಾನೇ ನಾನು ಹೇಳಿದ್ದು, ನಾನು ತಾವ್ ಹೇಳಿದ್ದಕ್ಕೆ ನಾನು ಹೇಳಿದ್ದು.
ಗುರುಗಂಟೆ ಉಮನಾಥ್.
ಮಾನ್ಯ ಸಭಾ.